ಎಲ್ಲರಿಗೂ ಬೆಳಗಿನ ಶುಭೋದಯ. ಯಾರ್ಯಾರು ನನ್ನ ಚಾನಲ್ ಹೊಸ ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಒಳಗಡೆ ಬಂದು ನೋಡಿದರೆ ನಮ್ಮ ತಮ್ಮ ಜಿಮ್ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಒಂದು ಹಾಫ್ ಟೀ ಕುಡ್ಕೊಂಡು ನಮ್ಮ ತಮ್ಮ ಏನು ಮಾಡ್ತಾನೆ ನೋಡೋಣ ಬನ್ನಿ. ಟ್ರೇಡಿಂಗ್ ಬಗ್ಗೆ ನಮ್ಮ ಸುಪುರ್ತಣ್ಣರಿಗೆ ಕೆಲಸ ಮಾಡ್ತಿದ್ದಾರೆ ನಮ್ಮ ಕಾರ್ತಿಕ. ಮತ್ತು ನಮ್ಮಮ್ಮ ಅವರು ಕಡೂರಿಗೆ ಹೋಗ್ಬಾ ಅಂದರು, ಕಡೂರಿಗೆ ಹೊಂಟೇನಿ ನೋಡಿ ಫ್ರೆಂಡ್ಸ್. ಹೋಗ್ತೋ ದಾರಿಯಲ್ಲಿ ತುಂಬ ಭಯಂಕರವಾದ ಗಾಳಿ ಮತ್ತು ಮಳೆ ಎಲ್ಲ ಸುರಿತಾ ಇತ್ತು. ಅದಕ್ಕೆ ಗಾಡಿ ಸೈಡ್ ಹಾಕಿ ನಿಂತ್ಕೊಂಡೆ ನಾನು ನಮ್ಮ ತಮ್ಮ. ನಾವು ಹೋದ್ವಿ ಕಡೂರಿಗೆ. ಅಷ್ಟೊತ್ತಿಗೆ ಒಳ್ಳೆ ಮೂವಿ ಹತ್ತಿತ್ತು. ಅದು ನೋಡ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಊರ ಕಡೆ ಬಂದ್ವಿ ನಾವು. ಅಷ್ಟೊತ್ತಿಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಗುರು. ಅದಕ್ಕೆ ಗಾಡಿ ಸೈಡ್ ಹಾಕಿವಿ ನಾವು. ಅಷ್ಟೊತ್ತಿಗೆ ನಮ್ಮೂರು ಸೇತುವೆ ಅರ್ಧ ಬ್ರಿಡ್ಜ್ ತುಂಬ್ತಾ ಬಂದಿತ್ತು. ಅದು ನೋಡ್ಕೊಂಡು ನಾವೀಗ ಹೊರಟಿವಿ ನೋಡಿ ನಮ್ಮ ಊರಿಗೆ. ಊರಿಗೆ ಈಗ ಬಂದ್ವಿ ನಾವು. ನಮ್ಮ ತಂಗಿ ನಮ್ಮ ತಮ್ಮರಿಗೆ ಏನೋ ಹೇಳ್ಕೊಡ್ತಾನಂತೆ, ಕೇಳೋಣ ಬನ್ನಿ.
ಕೋತಿ ಕೋತಿ ಒಂದು ಒಂದು ಮಡಕೆಯನ್ನು ತಂದಿತು. ಮಡಕೆಯನ್ನು ತಂದಿತು. ಅಂಗಡಿಗೆ ಹೋಯಿತು. ಅಂಗಡಿಗೆ ಹೋಯಿತು. ಬೇಳೆ ಬೆಲ್ಲ ತಂದಿತು. ಬೇಳೆ ಬೆಲ್ಲ ತಂದಿತು. ಒಲೆಯನ್ನು ಹಚ್ಚಿತು. ಒಲೆಯನ್ನು ಹಚ್ಚಿತು. ಡಬರಿಯನ್ನು ಹಿಕ್ಕಿತು. ಡಬರಿಯನ್ನು ಹಿಕ್ಕಿತು. ಪಾಯಸವನ್ನು ಮಾಡಿತು. ಪಾಯಸವನ್ನು ಮಾಡಿತು. ಚೋಟಿ ಇಲ್ಲ ಅಂದಕ್ಕೆ ಬಾಲವನ್ನು ತಿರುಸಿತು. ಬಾಲವನ್ನು ತಿರುಸಿತು. ಬಾಲ ಸುಟ್ಟು ಹೋಯಿತು. ಬಾಲ ಸುಟ್ಟು ಹೋಯಿತು. ಮೂಲೆ ಕುತ್ಕೊಂಡು ಮೂಲೆ ಕುತ್ಕೊಂಡು.
ಹೇಗಿದೆ ಅಂತ ಹೇಳು ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ಕಾಕ ಫೋನ್ ಹಚ್ಚಿ ದೇವ್ರು ತೊಳಿಬೇಕಂತ ದೇವ್ರು ತೊಳೆಯೋಕೆ ಬಂದೆ ನೋಡಿ ಫ್ರೆಂಡ್ಸ್. ಈಗ ಎಲ್ಲ ದೇವ್ರು ತೊಳೆದು ಪೂಜೆ ಆಗಿದೆ ನೋಡಿ ಫ್ರೆಂಡ್ಸ್ ಎಲ್ಲ ದೇವ್ರದ್ದು. ಅಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪ ರಾಣೆಬೆನ್ನೂರು ಹೋಗಿ ಬರ ಬಾರ ಅಂತ ರಾಣೆಬೆನ್ನೂರು ನೋಡಿ ಫ್ರೆಂಡ್ಸ್. ಮತ್ತು ರಾಣೆಬೆನ್ನೂರಿನಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮೂರಿಗೆ ನಾವು ಬಂದ್ವಿ. ಮತ್ತು ಅಲ್ಲಿಂದ ಬಂದು ನೋಡಿದ್ರೆ ನಮ್ಮ ಟಾಮ್ ಈಗ ಮಾಡ್ತಾ ಇತ್ತು. ಮತ್ತು ಮಹಾನಟಿ ಬಂದಿತ್ತು, ಮಹಾನಟಿ ನೋಡಿ ಕುಂತಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you guys.